ಕಿರಣ್, ನನ್ನ ಸ್ನೇಹಿತ ಕಿರಣ್,
ಸಾಗರ್,
ಕಿರಣ್,
ಸಾಗರ್,
ಕಿರಣ್,
ನನ್ನ ಸ್ನೇಹಿತ ಸಾಗರ್. ಏನು ಏನಾಯ್ತಪ್ಪ ನಿನ್ ಸ್ಥಿತಿ? ಕೈಯಲ್ಲಿ ಬೇರೆ ತಂಗಿ ಸುಧಾಳ ಭಾವಚಿತ್ರ ಹಿಡ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ವಲ್ಲೋ, ಏನಾಯ್ತು ಏನಾಯ್ತು ನಿನ್ ಕತೆ?
ಏನಂತ ಹೇಳಿ ಕಿರಣ್, ಆ ವಿಧಿ ಬರೆದ ದುರಂತ ನಾಟಕದಲ್ಲಿ ನನ್ನ ಮತ್ತು ನನ್ನ ತಂಗಿ ಸುಧಾದೇ ಪ್ರಮುಖ ಪಾತ್ರವಾಗಿ ಹೋಯಿತು ಕಿರಣ್, ಪ್ರಮುಖ ಪಾತ್ರವಾಗಿ ಹೋಯಿತು. ತಂಗಿ ಸುಧಾ
ಸಾಗರ್, ಸುಧಾ, ಸುಧಾ ಏನಾಯ್ತು?
ಶ್ರೀಮಂತ ಯುವಕನೋರ್ವನ ಕಾಮದ ಹಸಿವೆಗೆ ಆಹಾರವಾಗಿ ಸುಧಾ ಆತ್ಮಹತ್ಯೆ ಮಾಡಿಕೊಂಡಳು ಕಿರಣ್.
ಏನ್ ಹೇಳ್ತಾ ಇದೆಯೋ? ಸೋದರಿಗಿಂತ ಹೆಚ್ಚಾಗಿ ನನ್ನ ಪ್ರೀತಿ ವಾತ್ಸಲ್ಯ ತೋರುತ್ತಿದ್ದ ಸುಧಾ ಓರ್ವ ಕಾಮುಕನ ಕಾಮದಾಶೆಗೆ ಬಲಿಯಾದಳೆ. ಮತ್ತೆ ಮತ್ತೆ ನೀನ್ ಹೀಗಾಗಲು ಕಾರಣ
ಅವನೇ ಕಾರಣ ಕಿರಣ್, ಅವನೇ ಕಾರಣ.
ಅಂದ್ರೆ?
ನನ್ನ ತಂಗಿ ಸುಧಾಳ ಶೀಲ ಕೆಡಿಸಿ ಅವಳನ್ನು ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರೇರೇಪಿಸಿದ ಅವನನ್ನು ಕೊಲ್ಲಲೆಂದು ನಾನು ಹೊರಟೆ. ಆದರೆ ಅವನೇ ನನ್ನ ಮೇಲೆ ಕಾರು ಚಲಾಯಿಸಿ ನಾನು ಸತ್ತೇ ಹೋದೆನೆಂದು ತಿಳಿದು ನನ್ನನ್ನು ನದಿಗೆ ಎಸೆದು ಹೋದ. ಆದರೆ ಅನಾಥೋ ದೈವ ರಕ್ಷಕ ಅನ್ನುವಂತೆ ಯಾರೋ ಒಬ್ಬ ಮೀನುಗಾರ ಬಂದು ನನ್ನನ್ನು ಕಾಪಾಡಿದ ಕಿರಣ್. ಆದರೆ ಆ ಘಟನೆಯಲ್ಲಿ ನಾನು ನನ್ನ ಕಾಲನ್ನ ಕಳೆದುಕೊಂಡೆ ಕಿರಣ್, ಕಳೆದುಕೊಂಡೆ. ಇದೇ ನೋಡು ಕಿರಣ್, ನನ್ನ ಮತ್ತು ನನ್ನ ತಂಗಿ ಸುಧಾ ಬಾಳಿನಲ್ಲಿ ನಡೆದು ಹೋದ ಘನಘೋರ ದುರ್ಘಟನೆ.
ಸಾಗರ್, ಎಂತ ಅನಾಹುತ ನಡೆದೋಯ್ತು ನಿಮ್ಮಿಬ್ಬರ ಜೀವನದಲ್ಲಿ. ಸಾಗರ್, ಸಾಗರ್, ನಿನ್ನ ಹಾಗೂ ಸುಧಾಳ ಬದುಕಿನಲ್ಲಿ ಕರಾಳ ಕತ್ತಲೆ ತಂದುಡಿದ ಆ ಕಾಮುಕ ಯಾರು? ಹೇಳು ಸಾಗರ್, ಹೇಳು.
ಸಾರಿ my friend, ಸಾರಿ. ಅವನಾರೆಂಬುದನ್ನ ನಾನು ನಿನಗೆ ಈಗ ಹೇಳಲಾರೆ ಕಿರಣ್. ಆದರೆ ನಮಗಾದ ಅನ್ಯಾಯದ ವಿರುದ್ಧ ಎಂದು ನಾನು ಸೇಡನ್ನು ತೀರಿಸಿಕೊಳ್ಳುವೆನು ಅಂದೇ ನಿನಗೆ ತಿಳಿಯುವುದು ಕಿರಣ್, ಅವನಾರೆಂಬುದು, ಅವನಾರೆಂಬುದು. ಇರಲಿ ಬಿಡು ಕಿರಣ್, ನನ್ನ ಕರ್ಮದ ಕತೆ. ಹಾ ಕಿರಣ್, ನೀನ್ ಹೇಗಿದ್ದೀಯಪ್ಪ? ಏನಪ್ಪ ಮಾಡ್ಕೊಂಡಿದ್ದೀಯಾ?
ಕೆಲಸವಿಲ್ಲದೆ ಅಲೆದಾಡುತ್ತಿರುವಾಗ ನನ್ನ ಕ್ಲಾಸ್ಮೇಟ್ ಜ್ಯೋತಿ ತನ್ನ ತಂದೆಗೆ ಹೇಳಿ ಅವರ ಫ್ಯಾಕ್ಟರಿಯಲ್ಲಿ ಒಂದು ಕೆಲಸ ಕೊಡಿಸಿದ್ದಾಳೆ. ಹಾ ಸಾಗರ್, ಈಗ ನೀನೇನ್ ಮಾಡ್ಕೊಂಡಿದ್ಯೋ?
ಮಾಡುವುದೇನಿದೆ, ಒಣಗಿ ಬೀಳುತ್ತಿರುವ ತರಗೆಲೆಗಳಿಗೆಲ್ಲಾದರೂ ಸ್ಥಳವಿದೆಯೇ? ಆ ಒಣಗಿದ ತರಗೆಲೆಗಳಂತೆ ನನ್ನ ಜೀವನ. ಈ ಪ್ರಪಂಚದಲ್ಲಿ ಕುರುಡರಿಗೆ, ಕುಡುಕರಿಗೆ, ನನ್ನಂತ ಕುಂಟರಿಗೆ ಯಾರು ಆಶ್ರಯ ಕೊಡುತ್ತಾರೆ ಕಿರಣ್? ಯಾರು ಆಶ್ರಯ ಕೊಡುತ್ತಾರೆ?
ಸಾಗರ್, ನಿನಗೆ ಆಶ್ರಯದಾತರು ಯಾರು ಇಲ್ಲ ಅಂತ ನೀನ್ ತಿಳ್ಕೊಬೇಡ ಕಣೋ. ಈ ಹಿಂದೆ ನಾವ್ ಹೇಗೆ ಒಟ್ಟಿಗೆ ಆಡ್ಕೊಂಡಿದ್ವೋ, ಈಗ ಇನ್ ಮುಂದೆ ನೀನ್ ನನ್ನ ಜೊತೆಗೆ ಇರ್ಬೇಕು. ನಿನ್ನ ನಾನು ಬಂಧು ತರ ನೋಡ್ಕೊಳ್ತೀನಿ ಕಣೋ, ನಾನು ಬಂಧು ತರ ನೋಡ್ಕೊಳ್ತೀನಿ.
ಬೇಡಪ್ಪ ಕಿರಣ್, ಬೇಡ. ನನ್ನ ಪ್ರಾರಬ್ಧಕ್ಕೆ ನಾನು ನಿನಗೆ ಹೊಣೆಯಾಗಿರಲಾರನಪ್ಪ, ನಿನಗೆ ಹೊಣೆಯಾಗಿರಲಾರ.
ಏಯ್, ಏನ್ ನುಡಿತಿರುವ ಸಾಗರ್? ನೀನು ನನ್ನ ಸ್ನೇಹಿತನಾಗಿ ನನ್ನನ್ನ ಬೇರೊಬ್ಬ ಅಂತ ಹೇಳ್ತಿದ್ದಿಲ್ಲೋ? ಏ ನೋಡು, ಹಿಂದೆ ಕೊನೆ ಯಾವತ್ತಾದ್ರೂ ಇಂದ ಮಾತನಾಡಿದ್ರೆ ನಾನು ಸುಮ್ಮನಿರಲ್ಲ. ನಡೆ ನಡೆ, ಮನೆಗೆ ಹೋಗೋಣ.
Hands up, Mister Kiran.